ಎಲ್ಲರಿಗೂ ನಮಸ್ತೆ. SHRI MAHA TAPASVI FOUNDATION YouTube ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಈಗಾಗಲೇ ನಿಮಗೆ ತಿಳಿಸಿದ್ವಿ, ರಾಷ್ಟ್ರಗೀತೆಯ ಬಗ್ಗೆ ಕೆಲವೊಂದು ಅದ್ಭುತ ಮಾಹಿತಿಯನ್ನ ನಿಮಗಾಗಿ ನಮ್ಮ ಸಂಸ್ಥೆ ತರಲಿದೆ ಅಂತ ಹೇಳಿ. ಅದೇ ರೀತಿಯಲ್ಲಿ ಈ ವಿಡಿಯೋದಲ್ಲಿ ನಾವು ರಾಷ್ಟ್ರಗೀತೆಯ ಬಗ್ಗೆ ಕೆಲವೊಂದು ಅಚ್ಚರಿಯ ಸಂಗತಿಗಳನ್ನ ನಾವು ನೀವೆಲ್ಲ ಕೂಡ ತಿಳ್ಕೊಳ್ಳೋಣಂತೆ. ನಾವೆಲ್ಲ ಚಿಕ್ಕ ವಯಸ್ಸಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ ರಾಷ್ಟ್ರಗೀತೆಯನ್ನ ಹಾಡ್ತಾ ಬಂದಿದ್ದೇವೆ, ರಾಷ್ಟ್ರಗೀತೆಯನ್ನ ಕೇಳ್ತಾ ಬಂದಿದ್ದೇವೆ. ಪ್ರತಿಯೊಂದು ಶಾಲೆಗಳಲ್ಲೂ ಕೂಡ ಪ್ರಾರ್ಥನಾ ಸಮಯದಲ್ಲಿ ರಾಷ್ಟ್ರಗೀತೆಯನ್ನ ಹಾಡಿಸುವುದು ಕಡ್ಡಾಯ. ಹಾಗೂ ಯಾವುದೇ ಸರ್ಕಾರಿಯ ಹಬ್ಬಗಳಲ್ಲಿ, ಸರ್ಕಾರಿಯ ಕಚೇರಿಗಳಲ್ಲಿ, ಹಾಗೂ ಯಾರಾದರೂ ಸೈನಿಕರು ವೀರ ಮರಣವನ್ನ ಹೊಂದಿದರೆ ಹಾಗೂ ಯಾರಾದರೂ ಗಣ್ಯ ವ್ಯಕ್ತಿಗಳು ನಿಧನವನ್ನ ಹೊಂದಿದರೆ ಆ ಸಮಯದಲ್ಲಿ ರಾಷ್ಟ್ರಗೀತೆಯನ್ನ ನಾವು ಹಾಡಿ ರಾಷ್ಟ್ರಕ್ಕೆ ಹಾಗೂ ಅವರಿಗೆ ಗೌರವವನ್ನ ಸೂಚಿಸುವಂತಹ ಕಾರ್ಯವನ್ನ ಮೊದಲಿಂದನೂ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾದ್ರೆ ಈ ರಾಷ್ಟ್ರಗೀತೆ ರಚನೆ ಹೇಗಾಯ್ತು? ಈ ರಾಷ್ಟ್ರಗೀತೆಯನ್ನ ಅಂಗೀಕಾರ ಮಾಡಿದವರು ಯಾರು? ಯಾವಾಗ ಈ ಗೀತೆ ನಮ್ಮ ರಾಷ್ಟ್ರದ ಗೀತೆಯಾಗಿ ಪರಿವರ್ತನೆ ಆಯಿತು? ಈ ಎಲ್ಲ ವಿಷಯಗಳ ಬಗ್ಗೆ ನಾವಿಂದು ಮಾಹಿತಿಯನ್ನ ಪಡೆಯೋಣ. ಜನವರಿ 24, 1950 ಜನಗಣಮನ ಅಧಿನಾಯಕ ಜಯಹೇ ಎನ್ನುವಂತಹ ಗೀತೆಯನ್ನ ರಾಷ್ಟ್ರಗೀತೆ ಅಂತ ಹೇಳಿ ಘೋಷಿಸಲಾಗತ್ತೆ. ನೊಬೆಲ್ ಪ್ರಶಸ್ತಿ ವಿಜೇತರಾದಂತಹ ರವೀಂದ್ರನಾಥ್ ಟ್ಯಾಗೂರ್ ಅವರು ಈ ಗೀತೆಯನ್ನ ರಚಿಸ್ತಾರೆ. 1911ರಲ್ಲಿ ಮೊದಲ ಬಾರಿಗೆ ಈ ಗೀತೆಯನ್ನ ಬಂಗಾಳಿ ಭಾಷೆಯಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರು ರಚಿಸಿದ್ರು. ಮೊದಲು ಇಂದು ಒಂದು ಕವಿತೆಯಾಗಿ ತತ್ವಬೋಧಿನಿ ಎನ್ನುವ ಪತ್ರಿಕೆಯಲ್ಲಿ 1912ರಲ್ಲಿ ಅದು ಪ್ರಕಟ ಆಗಿತ್ತು. ರವೀಂದ್ರನಾಥ್ ಟ್ಯಾಗೂರ್ ಅವರು ಇದನ್ನ ಒಂದು ಕವಿತೆಯನ್ನಾಗಿ ಬರೆದಿದ್ರು. ಆದರೆ ಆ ಕವಿತೆಯೇ ಮುಂದೆ ರಾಷ್ಟ್ರಗೀತೆ ಆಗತ್ತೆ. ರವೀಂದ್ರನಾಥ್ ಟ್ಯಾಗೂರ್ ಅವರು ಈ ಗೀತೆಯನ್ನ ಬರೆದಾಗ ಭಾರತದ ದೇಶದ ವಿಭಜನೆ ಆಗಿರ್ಲಿಲ್ಲ. ಹಾಗಾಗಿ ಆಗ ಇದ್ದ ಪ್ರದೇಶಗಳ ಬಗ್ಗೆ ಬರೆದಿರುವುದನ್ನ ನಾವು ಈ ಗೀತೆಯಲ್ಲಿ ಕಾಣಬಹುದಾಗಿದೆ. ನಿಮಗೊಂದು ವಿಷಯ ಗೊತ್ತಾ? ವಂದೇ ಮಾತರಂ ಮತ್ತು ಜನಗಣಮನ ಈ ಎರಡೂ ಗೀತೆಗಳು ಪೈಪೋಟಿಯಲ್ಲಿದ್ದು, ಯಾವುದಾದರೂ ಒಂದು ಗೀತೆ ರಾಷ್ಟ್ರಗೀತೆ ಆಗ್ಬೇಕು ಅಂತ ಹೇಳಿ. ಆದರೆ ಆ ಎರಡು ಪೈಪೋಟಿಯಲ್ಲಿ ಗೆದ್ದಂತಹದ್ದು ಜನಗಣಮನ ಅನ್ನುವಂತಹದ್ದು. ಅದು ರಾಷ್ಟ್ರಗೀತೆಯಾಗಿ ಆಯ್ಕೆಯಾಯಿತು. ರಾಷ್ಟ್ರಗೀತೆಯನ್ನ ಹಾಡಲು ಅದರದ್ದೇ ಆದಂತಹ ಒಂದು ಕೆಲವು ನಿಯಮಗಳನ್ನ ನಮ್ಮ ಭಾರತ ಸಂವಿಧಾನ ಘೋಷಿಸಿದೆ. ಹಾಗಾದ್ರೆ ಆ ನಿಯಮಗಳು ಏನು ಅಂತಂದ್ರೆ, ರಾಷ್ಟ್ರಗೀತೆಯನ್ನ 52 ಸೆಕೆಂಡುಗಳಲ್ಲಿ ಹಾಡಿ ಮುಗಿಸ್ಬೇಕಾಗತ್ತೆ. ರಾಷ್ಟ್ರಗೀತೆಯನ್ನ ಹಾಡುವಾಗ ಎದ್ದು ನಿಂತು ಭಾರತ ಮಾತೆಗೆ ನಾವೆಲ್ಲ ವಂದಿಸ್ಬೇಕು. ರಾಷ್ಟ್ರಗೀತೆಯನ್ನ ಯಾರಾದರೂ ಹಾಡುತ್ತಿದ್ದಾಗ ಅದಕ್ಕೆ ಅಡ್ಡಿಪಡಿಸಿದ್ರೆ ಅದು ಶಿಕ್ಷಾರ್ಹ ಅಪರಾಧವಾಗತ್ತೆ. ಅಂದ್ರೆ ರಾಷ್ಟ್ರಗೀತೆಯನ್ನ ಯಾರಾದ್ರೂ ಹಾಡ್ತಾ ಇದ್ರೆ ಅವರಿಗೆ ನಾವು ಅಡ್ಡಿ ಪಡಿಸಬಾರದು ಅನ್ನೋದು ಕೂಡ ನಮಗೆ ಈ ಒಂದು ವಿಷಯದಲ್ಲಿ ಮನದಟ್ಟಾಗತ್ತೆ.
ರವೀಂದ್ರನಾಥ್ ಟ್ಯಾಗೂರ್ ಅವರು ಈ ರಾಷ್ಟ್ರಗೀತೆಯನ್ನ ಅಥವಾ ಈ ಹಾಡನ್ನ ಮಾರ್ನಿಂಗ್ ಸಾಂಗ್ ಆಫ್ ಇಂಡಿಯಾ ಎನ್ನುವಂಥ ಒಂದು ಹೆಸರಿನಲ್ಲಿ ಅನುವಾದಿಸ್ತಾರೆ. 1919ರಲ್ಲಿ ಈ ಹಾಡು ಪ್ರಕಟವಾಗತ್ತೆ. ಅದಾದ ನಂತರ ಈ ಹಾಡು ಜನ ಗಣ ಮನ ಗೀತೆ ಎಂದು ಪ್ರಖ್ಯಾತಿಯಾಗಿ ರಾಷ್ಟ್ರಗೀತೆಯಾಗಿ ಇದು ಖ್ಯಾತಿಯನ್ನ ಪಡೆಯುತ್ತೆ. ಮೊದಲು ಈ ಗೀತೆಯನ್ನ ಸಂಸ್ಕೃತ ಮತ್ತು ಬಂಗಾಳಿ ಮಿಶ್ರಿತ ಭಾಷೆಯಲ್ಲಿ ರಚನೆ ಮಾಡಲಾಗಿತ್ತು. ನಂತರ ವಿವಿಧ ಭಾಷೆಗಳಿಗೆ ಅನುವಾದವನ್ನ ಮಾಡ್ತಾರೆ. 27 ಡಿಸೆಂಬರ್ 1911ರಲ್ಲಿ ಕಲ್ಕತ್ತಾದಲ್ಲಿ ಆಯೋಜಿಸಲಾದ ಇಂಡಿಯನ್ ನ್ಯಾಷನಲ್ ಕಾನ್ಫರೆನ್ಸ್ ನಲ್ಲಿ ಈ ಗೀತೆಯನ್ನ ಮೊದಲ ಬಾರಿಗೆ ಹಾಡಲಾಗತ್ತೆ. ಅಂದ್ರೆ ನಮ್ಮ ರಾಷ್ಟ್ರಗೀತೆಯನ್ನ 1911ರಲ್ಲಿ ಕಲ್ಕತ್ತಾದಲ್ಲಿ ಪ್ರಪ್ರಥಮವಾಗಿ ಅದನ್ನ ಹಾಡಲಾಗತ್ತೆ. ಮೊದಲ ಬಾರಿಗೆ ಈ ಗೀತೆಯನ್ನ ರಾಷ್ಟ್ರಗೀತೆಯಾಗಿ ಘೋಷಿಸಿದವರು ಯಾರಪ್ಪ ಅಂತಂದ್ರೆ ಸುಭಾಷ್ ಚಂದ್ರ ಬೋಸ್. ಬಹುಶಃ ಈ ವಿಷಯ ಬಹಳಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ನಮ್ಮ ಈ ಜನಗಣಮನ ಹಾಡನ್ನ ನಮ್ಮ ರಾಷ್ಟ್ರಗೀತೆಯಾಗಬೇಕು ಅಂತ ಮೊದಲ ಬಾರಿಗೆ ಘೋಷಿಸಿದವರೇ ಸುಭಾಷ್ ಚಂದ್ರ ಬೋಸ್ ಅವರು. 24 ಜನವರಿ 1950ರಲ್ಲಿ ಈ ಗೀತೆಯನ್ನ ಹಿಂದಿಗೆ ಅನುವಾದಿಸಿ ಅಸೆಂಬ್ಲಿಯಲ್ಲಿ ಹಾಡುವುದರೊಂದಿಗೆ ರಾಷ್ಟ್ರಗೀತೆ ಎಂದು ಘೋಷಿಸಲಾಯಿತು. ಮೊದಲು ಈ ಹಾಡನ್ನ ರವೀಂದ್ರನಾಥ್ ಟ್ಯಾಗೂರ್ ಅವರು ಇಂಗ್ಲಿಷ್ ಅಧಿಕಾರಿ ಒಬ್ಬರನ್ನ ಹೊಗಳಲು ಬರೆದಿದ್ದರು ಎಂದು ಕೆಲವು ರೂಮರ್ಗಳು ಹರಡಿರ್ತದೆ. ಅಂದ್ರೆ ಸುಮ್ನೆ ಇದು ಒಂದು ಯಾವುದೋ ಇಂಗ್ಲಿಷ್ ಅಧಿಕಾರಿಯನ್ನ ಹೊಗಳಿಕೆ ಬರೆದಂತಹ ಗೀತೆ ಅಂತ ಹೇಳಿ ಅವರ ಮೇಲೆ ರೂಮರ್ ಅನ್ನ ಹಬ್ಬಿಸ್ತಾರೆ. ಆದರೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಆ ರೂಮರ್ ಅನ್ನ ಸಂಪೂರ್ಣವಾಗಿ ನಿರಾಕರಿಸಿ ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟು, ಇದು ಯಾವುದೇ ಇಂಗ್ಲಿಷ್ ಅಧಿಕಾರಿಯನ್ನ ಹೊಗಳಲಿಕ್ಕೆ ಬರೆದಂತಹ ಗೀತೆಯಲ್ಲ, ಇದು ರಾಷ್ಟ್ರವನ್ನ ಹೊಗಳಿಕ್ಕೆ, ರಾಷ್ಟ್ರ ಪ್ರೇಮವನ್ನ ಬಿಂಬಿಸ್ಲಿಕ್ಕೆ, ನಮ್ಮ ದೇಶದ ಮಹತ್ವವನ್ನ ತಿಳಿಸಲಿಕ್ಕೆ ಬರೆದಂತಹ ಗೀತೆ ಅಂತ ಹೇಳಿ ಅವರು ಸ್ಪಷ್ಟೀಕರಣವನ್ನ ಕೊಡ್ತಾರೆ. ಅದಾದ ನಂತರ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ರವೀಂದ್ರನಾಥ್ ಟ್ಯಾಗೂರ್ ಅವರೇ ಈ ಹಾಡಿಗೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡ್ತಾರೆ. ಜೊತೆಗೆ ಅವರು ಕಾಂಗ್ರೆಸ್ ಸಮಾವೇಶದಲ್ಲೂ ಕೂಡ ಈ ಹಾಡನ್ನ ಹಾಡ್ತಾರೆ ಅನ್ನುವಂಥದ್ದು ತುಂಬಾ ವಿಶೇಷ. ಅವರು ಭಾಗ್ಯತ ವಿಧಾತ, ಭಾರತ ಭಾಗ್ಯ ವಿಧಾತ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಈ ಹಾಡನ್ನ ಅವರು ರಚಿಸ್ತಾರೆ. ಅಂದ್ರೆ ಆತ್ಮೀಯರೇ, ನಾವು ಕೇವಲ ರಾಷ್ಟ್ರಗೀತೆಯನ್ನ ಹಾಡ್ತೀವಿ, ಆದ್ರೆ ಅದನ್ನ ಹೇಗೆ ಹಾಡಬೇಕು, ಅದಕ್ಕಿರುವ ನಿಯಮಗಳೇನು, ಅದನ್ನ ಮೊಟ್ಟ ಮೊದಲದಾಗಿ ರಾಷ್ಟ್ರಗೀತೆ ಅಂತ ಘೋಷಿಸಿದವರು ಯಾರು ಅನ್ನೋದ್ರ ಬಗ್ಗೆ ನಾವು ಯಾರು ಕೂಡ ಚಿಂತನೆ ಮಾಡ್ತಾ ಇರೋದಿಲ್ಲ. ಹಾಗಾದ್ರೆ ಈ ವಿಷಯದಲ್ಲಿ ರಾಷ್ಟ್ರಗೀತೆಗಳ ಬಗ್ಗೆ ನಿಮಗಿದ್ದಂತ ಎಲ್ಲ ಅನುಮಾನಗಳು ಕೂಡ ಮುಕ್ತವಾಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾವು ವಂದೇ ಮಾತರಂ ಎನ್ನುವಂತ ಒಂದು ಹಾಡಿದೆ. ಆ ವಂದೇ ಮಾತರಂ ಹಾಡು ಹೇಗೆ ಸೃಷ್ಟಿಯಾಯಿತು, ಆ ವಂದೇ ಮಾತರಂ ಹಾಡಿನ ಹಿಂದಿರುವಂತಹ ಕೆಲವು ಅದ್ಭುತ ಮಾಹಿತಿಗಳೇನು ಅಂತ ತಿಳಿಯಲಿಕ್ಕೆ ಪ್ರಯತ್ನ ಮಾಡೋಣ.
ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲ ಯಾವತ್ತೂ ಇರಲಿ ಅಂತ ಹೇಳ್ತಾ, ಲೈಕ್ ಮತ್ತೆ ಶೇರ್ ಮತ್ತೆ ಸಬ್ಸ್ಕ್ರೈಬ್ ಅನ್ನ ಮರಿಬೇಡಿ. ಒಳ್ಳೆಯದಾಗ್ಲಿ, ಶುಭವಾಗ್ಲಿ.